ಆಟ ಹುಡುಗಾಟ ಪರಮಾತ್ಮನಾಟವೋ, ಆಟವೋ ಪಾಠವೋ ಭಗವಂತನಾಟವೋ, ಆಸೆ ಇಟ್ಟವನು ಅವನೇ, ಮನಸ್ಸು ಕೊಟ್ಟವನು ಅವನೇ, ಒಂದೇ ಮನೆಯಲ್ಲಿ ಭೇದ ಭಾವ ಇಟ್ಟವನು ಅವನೇ, ರಾಜಾದನು ಅವನು ಗಜಾನನ. ಆಟ ಹುಡುಗಾಟವೋ ಪರಮಾತ್ಮನಾಟವೋ, ಆಟವೋ ಪಾಠವೋ ಭಗವಂತನಾಟವೋ.
ಸಂಪತ್ತಿನ ಸಾಮ್ರಾಜ್ಯದಲ್ಲಿ ಸೌಕಾರನಾಗಿ ಮೆರೆಯುತ್ತಿರುವ ಆ ರಾಮಚಂದ್ರನ ಸಂಪತ್ತಿನೆಲ್ಲ ಲೂಟಿ ಮಾಡಿ ಅವನ ಮುದ್ದಿನ ಶಾಂತಿಯನ್ನು ಹೊತ್ತೊಯ್ದು ಕತ್ತಲ ಕೋಣೆಯಲ್ಲಿ ವರ್ತನೆ ಮಾಡಿ ಅವಳ ರೂಪ ಮೇಲಿನ ದೇವರು ಸಹಿತ ನಾಚುತ್ತಲೇ ತಗ್ಗಿಸಬೇಕು ಅಂತ ರೂಪ. ಅವಳ ರೂಪಲಾವಣಕ್ಕೆ ಮನಸ್ಸು. ರಾಮಚಂದ್ರ, ನಿನ್ನ ಸರ್ವಾಸ್ತಿಯಲ್ಲ ನನ್ನ ಕೈವಶ ಮಾಡಿಕೊಂಡು ನಿನ್ನ ಹೆಂಡತಿ ಹಾಗೂ ನಿನ್ನ ಅಳಿಯನನ್ನು ನಿನ್ನಿಂದ ದೂರ ಮಾಡದಿದ್ದರೆ ನಮ್ಮನ್ನು ಹೆತ್ತ ತಾಯಿಯ ಉಸಿರು ಹಾದರದ ಬಸರಾಗಲಿ. ಇದು ನಮ್ಮ ಕುಲದೇವರ ಸತ್ಯ. ಮುಡ್ದಾರ.
ದರ್ಯಾರ ಡಿಸೆಂಬರ್ ಕೊನೆ ವಾರದಲ್ಲಿ MLA election fix ಆತ್ರಿ ಅಪ್ಪ.
ಹಾಗಾದರೆ ನನ್ನ ಎದುರಾಳಿಯಾಗಿ ಯಾರು ನಿಂತಿದ್ದಾರೆ?
ಆ ಶ್ಯಾಮ್ ಸುಂದರ್ ರೀ ಅಪ್ಪ, ಆ ಶ್ಯಾಮ್ ಸುಂದರ.
ಅವನ ದೇಹ ಇನ್ನೊಂದು ದಿನದಲ್ಲಿ ಉಳಿಯಬಾರದು.
ಯಾಕೆ ದನಿ?
ಹೋಗಲೇ, ಇವತ್ತಿನ ನಿನ್ನ ಸೈಟ್ ಕೆಲಸ ನಿಲ್ಲಿಸಿ ಆ ಸುಂದರನ ಹಣಿಗೆ ಕುಂಕುಮ ಗುರುತಿಸಿ ಅವನ ರಕ್ತ ತಂದು ನನಗೆ ತಿಲಕವ ನೀಡು.
ಆಯ್ತು ದನಿ, ಈ ತೇಜ ಮಂಡಲದಲ್ಲಿ ನೀವೇ ಗಂಡಾಗಿ ಮೆರೆಯುವಾಗ ನಿಮ್ಮ ಮುಂದೆ ತೊಡೆ ತಟ್ಟುವ ಗಂಡು ಇನ್ನೂ ಉಳಿಯಬಾರದು. ವೀರ ಭುಜಬಲ ಹೊಂದಿರುವ ಈ ಗಿರಿಧನ ಕೈ ಚಳಕದಲ್ಲಿ ಪುಳಕ ನರಿ ಪಾತಾಳದಲ್ಲಿ ಅವಿತುಕೊಂಡರು ಅದನ್ನು ಸರ್ಪವಾಗಿ ಸುತ್ತಿ ತರುವೆ.
ಶಬ್ಬಾಷ್ ಗಿರ್ಧರ್, ಶಬ್ಬಾಷ್. ತುಂಬಾ ಮೆಚ್ಚಿಕೊಂಡೆ ನಿನ್ನ ಮಾತಿಗೆ. ನಿನ್ನಂತ ಬಲಶಲ ನನ್ನ ತಮ್ಮನಿಗಿದ್ದಿದ್ದರೆ ಈ ನಾಡನ್ನೇ ಆಳುವುದರೆ ನಾನಾಗಿ ಬಿಡುತ್ತಿದ್ದೆ.
ಹಾಗಾಗಿ ನಿಮಗೆ ಭೀತಿ. ನಿಮ್ಮ ತಮ್ಮ ಗಂಡಾದರೂ ಈ ನಾಡಿನ ಹತೋಟಿಯನ್ನು ನಿಮ್ಮ ಕೈಗೆ ತಲುಪಿಸಿ ಬಿಡುತ್ತಾನೆ.
ಖಂಡಿತವಾಗಲು.
ಹೇಡಿತನದ ಮಾತೇ ಇಲ್ಲ ಈ ಗಿರಿಧರನ ಚರಿತ್ರೆಯಲ್ಲಿ. ಒಮ್ಮೆ ಹಠಯೋಗಿ, ಒಮ್ಮೆ ಛಲಗೈದು ನೆಲ ಒತ್ತಿದರೆ ಕತ್ತಿ ಕಟಾರಿ ಹಿಡಿದ ವೀರರೆಲ್ಲ ಬಂದು ಪಾದದಲ್ಲಿ ಬೀಳುವರು. ಮುಂದೆ ಬರುವ ರಾತ್ರಿಯಲ್ಲಿ ಆ ಸುಂದರನ ಪ್ರಾಣ ಕ್ರಾಂತಿ ಮಾಡಿ ಮುಂದೆ ಮಂತ್ರಿಯಾಗಿ ರಚಿಸುವ ಸರ್ಕಾರ ಸಿಡಿಲಿಸಿ ಮುಂದೆ ನಿಮ್ಮನ್ನೇ ಮಂತ್ರಿಯಾಗಿ ಮಾಡುತ್ತೇನೆ. ಓಕೆ?
ಶಬ್ಬಾಷ್ ಗಿರಿಧರ್, ಶಬ್ಬಾಷ್. ಕನಸು ಮನಸ್ಸಿನಲ್ಲಿ ಕಂಡರಿಯದ ಮುಖ್ಯಮಂತ್ರಿಯ ಪಟ್ಟ ಯುದ್ಧಕ್ಕಾಗಿ ಕಾತರಿಸಿ ಹಸಿದು ಕುಳಿತಿರುವ ವೀರ ಸಿಂಹಾಸನವನ್ನೇ ಏರಿ ನಗುತ್ತಾನೆ ಈ ರಾಜವರ್ಮ.
ಆವಾಗ ಮುಂದೆ ಬಂದು ನಿಲ್ಲುವುದು ಯಮಪುರ.
ಯಾರಿಗಿದೆ?
ವೈರಿಗಳಿಗೆಪ್ಪ, ವೈರಿಗಳಿಗೆ.
ಏ ತಲೆ ಹರಟೆ.
ನಮ್ ದನ್ಯಾರ್ರಿ ಅದಾರ್ರಿ. ದನ್ಯಾರ, ನಿಮಗ್ ಫೋನ್ ಬಂದೈತ್ರಿ ಅಪ್ಪ.
ಹಲೋ, ನಾನು ರಾಜವರ್ಮ. ಏನು, ನನ್ನ ಗುಡಾರಿಗೆ ಬರುತ್ತಿರುವ ಕಂಟ್ರೋಲ್ ಕಾಲ್ ಆ ಬೀರ ಹಿಡಿದಾಕಿದ್ದಾನೆ. ಏನೋ ಸಣ್ಣ, ಕೇವಲ ಒಬ್ಬ ತಿರುಕನಿಗೆ ಹೆದರಿ ನಾನು ಫೋನ್ ಮಾಡಿದೀಯಾ? ಅವನು ಅಲ್ಲೇ ಅಡ್ಡಡ್ಡಾಗಿ ಕಡ್ದು ಹಾಕಕ್ಕೆ ಏನಾಗಿತ್ತು ನಿನಗೆ ಧಾಡಿ? ಏನು, ಆ ಇನ್ಸ್ಪೆಕ್ಟರ್ ಸಮೇತ ಬಂದು ಹಿಡಿದಿದ್ದಾನೆ. ಬರಲಿ ಬರಲಿ, ಅವರಿಗೆ ಏನ್ ಮಾಡ್ಬೇಕನ್ನುವುದು ನನಗೆ ಚೆನ್ನಾಗಿ ಗೊತ್ತು.
ಬೇಗ ಹೇಳಿ, ಆ ಇನ್ಸ್ಪೆಕ್ಟರ್ ಯಾರು ಅಂತ.
ಅವನು ನಮ್ಮಲ್ಲಿ ಅಮಿತ ಬಳಿದ ಹರಿಶ್ಚಂದ್ರ.
ಹರಿಶ್ಚಂದ್ರ! ಹರಿಶ್ಚಂದ್ರನಂತೆ ಈತನು ಸತ್ಯವನ್ನು ಕೊಂಡರೆ ಲುಂಗಿ ಸುಡಗಾಡವೇ ಸಾಕ್ಷಿ.
ಯಾರಿಗೆ?
ಹಾರಾಡಬೇಡ ಸಾವುಕಾರ, ಹಾರಾಡಬೇಡ. ಈ ಗುಳ್ಳೆನರಿಯನ್ನು ಕಟ್ಟಿಕೊಂಡು ನೀ ಜಿಗದಾಡಬೇಡ. ಆ ಹರಿಶ್ಚಂದ್ರ ರುಂಡವನ್ನು ತೆಗೆಯೋ ಗಂಡು ಈ ಉಣ್ಣು ಈ ಭೂಮಿ ಮೇಲೆ ಯಾವನು ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಅಷ್ಟೇ ಅಲ್ಲ, ಅವನ ಹೆಂಡತಿಯ ಶೀಲ. ಏ, ಬರೀ ನೀವು ಇನ್ನೊಂದು ಸಾರಿ ಹರಿಶ್ಚಂದ್ರ ರುಂಡ ಅವನ ಹೆಂಡತಿ ಶೀಲದ ಬಗ್ಗೆ ಮಾತನಾಡಿದರೆ ನಿಮ್ಮ ರುಂಡವನ್ನು ಇದೇ ಕೊಡ್ಲಿಂದ ಚಂಡಾಡಿ ಗ್ರಾಮ ದೇವಿಯ ಪಾದಕ್ಕೆ ಅರ್ಪಣೆ ಮಾಡಿಬಿಡುವೆ. ಏ ಬೀರು, ಏ ರಾಜವರ್ಮ, ಬರೀ ಬೀರನಲ್ಲೇ ನಿಮ್ಮ ದರ್ಪ ದಬ್ಬಾಳಿಕೆಯನ್ನು ನಿಲ್ಲಿಸಲು ಹಠ ತೊಟ್ಟ ಶೂರ ಎನ್ನಲೇ ರಾಜವರ್ಮ. ಈ ಬೀರ ಒಂದು ವಾರಲ್ಲಿ ಊರದಲ್ಲಿ ಇಲ್ಲ ಅಂತೇಳಿ ಬಡವರಿಗಾಗಿ ಬಂದ ರೇಷನ್ ಅನ್ನು ನಿಮ್ಮ ಗೊಡನ್ ತುಂಬಿಸಿಕೊಳ್ಳುತ್ತಿದ್ದರಲ್ಲೇ, ನಾಚಿಕೆ ಆಗಬೇಕು ಈ ನಿಮ್ಮ ಜನ್ಮಕ್ಕೆ.
ಏ ಬೀರ, ಯಾರಿಗೆ ಈ ಮಾತಾಡುತ್ತೀಯ? ಚೆನ್ನಾಗಿ ಬಗಳು. ನಾನು ಡಿಸ್ಟಿಕ್ ಅಲ್ಲ, ಸ್ಟೇಟು ಅಲ್ಲ, ಸೆಂಟ್ರಲ್ ರೌಡಿ. ನಾನು ಒಮ್ಮೆ ನಿನ್ನ ಮುಗಿಸಬೇಕಂತೆ ಬರೇ ತಲೆ ಮೇಲೆ ಕೈಯಾಡಿಸಿಕೊಂಡರೆ ಸಾಕು, ನಿನ್ನ ಪ್ರಾಣ ಯಮನ ಕೈಯಲ್ಲಿ ಇರುತ್ತೆ. ಎತ್ತರ.
ಯಮನ ಕೈಯಲ್ಲಿ ಲೇ ಗಿರಿಧರ, ನಿನ್ನಂತ ಇಂತ ಹೇಳುವ ತೊಟ್ಟು ಬೆದರಿಕೆಗೆ ಹೆದರುವನಲ್ಲೇ ಈ ಬೀರ. ಇದ್ದ ಮಾತನ್ನು ನೇರವಾಗಿ ನಿನಗಷ್ಟೇ ಅಲ್ಲಲೇ, ನಿಮ್ಮಪ್ಪನಂತವರಿಗೆ ಹೇದೆ ತಟ್ಟಿ ಹೇಳುವೆ.
ಏ ಬೀರ, ಮುಗಿಯಿತು ನಿನ್ನ ಕತೆ.
ಗಿರಣ್ಣ ಗಿರಣ್ಣ, ಸ್ವಲ್ಪ ತಡಿ ತಡಿ. ಈಗಲೇ ಇವನ ಕತೆ ಮುಗಿಸಿ ನಮಗೆ ವೇತ ಅಂತ ಮಾಡಬೇಡ.
ಹೋಗೇ ಹೋಗು ವೀರ, ನಿನಗೆ ಜೀವದಾನ ಮಾಡುತ್ತೇನೆ, ಬದುಕುಕೊಳ್ಳವು. ಇಲ್ಲದಿದ್ದರೆ
ನನಗೆ ಜೀವದಾನ? ಹೇ, ನಿಮ್ಮಂತ ನಾಯಿಗಳಿಗೆ ನಾನೇ ಜೀವದಾನ ಮಾಡಿ ಬಿಟ್ಟಿರುವಾಗ, ಲೇ ರಾಜವರ್ಮ, ಲೇ ಗಿರಿಧರ, ನನ್ನ ಮಾವನಿಗೆ ತಿಳಿಸದೆ ನಿಮಗೆ ಕೊನೆಯ ವಾರ್ನಿಂಗ್ ಕೊಡ್ತಾ ಇದ್ದೇನೆ. ಇನ್ನೊಂದು ಸಾರಿ ನೀವು ಬಡವರ ರೇಷನ್ ಅನ್ನು ಕದ್ದು ನಿಮ್ಮ ಗೊಡೌನ್ ತುಂಬಿಸಿಕೊಂಡಿದ್ದು ನಿಜವೇ ಆದರೆ ನಿಮ್ಮ ಮೂವರ ಕೈಗಳನ್ನು ಕತ್ತರಿಸುವುದು ಶತಸಿದ್ಧ ಮಕ್ಕಳ್ಯ. ಬರುತ್ತೇನೆ ಮುಂದಿನ ದಿನಗಳಲ್ಲಿ ನಿಮ್ಮ ಅಂತ್ಯವನ್ನು ಹಾಡಲು.
ದಣ್ಯಾರ, ಈ ಮಗನ ಹಿಂಗ ಸಾರ್ಲಿ ಬಿಟ್ರ ನಮ್ ಜೀವ ನಿಮ್ ಜೀವ ಗ್ಯಾರಂಟಿ ಉಳಿದಿಲ್ಲ ಅಂತ ಗ್ಯಾರಂಟಿ ಕಾಣ್ತೈತ್ರಿ ಯಪ್ಪ.
ಕುಡ್ದಾರ, ಹಾಗಂತ ನೀ ಅವನು ಒಂದು ಮುಗಿಸುವಂತ ಒಂದು ಪ್ಲಾನ್ ಮಾಡು.
ದಣ್ಯಾರ, ಬನ್ನಿ ಇಲ್ಲಿ. ಇಷ್ಟ್ ಮಾಡ್ಬೇಡ್ರಿ, ರಾಮಚಂದ್ರನವರೇ ಪ್ರಚಾರ ಅಂತ ಮುಂದೆ ಇವಂಗ ಬಂಗಾರ ಕೊಟ್ಟು ಮುಂದೆ ಹೊರಗೆ ಹಾಕ್ಸಿದ್ರಾದ್ರಿ ಅಪ್ಪ ಇವನ.
Very good, very good.
ಇದಕ್ಕಿಂತ ವೆರಿ ಗುಡ್ ನಾನು ಅಲ್ಲಿ ಹೇಳ್ತೀನಿ, ಬನ್ನಿ ಇನ್ನ ಹೋಗೋಣ.